ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೇನ ಮಾತೆರೆಲ್ಲ ಆತ್ಮೀಯ ವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ್ಮ ಕುಡಂತೆ ಶೇರ್ ಮಾರ್ಕೆಟ್ ಎಂಚೊಂಡು ಪನ್ಪುನೆನ್ ತೆರಿಯೋನುಗ, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಎಂಚೊಂಡು ಒಂದು ತೆರಿಯೋನುಗ. ದಾಯ ಪಂಡಂದನ ಮೂಜಿ ದಿನೊಡ್ದಿಂಚಿ ಮಾರ್ಕೆಟ್ ಎಡ್ಡೆ ಉಂಡು, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಎಲ್ಲ ಎಡ್ಡೆ ಉಂಡು. ಸೋಮವಾರ ಯಾನ್ ಪ್ಲಸ್ ಇತ್ತೆ, ಅಂಗಾರದಾನಿ 10,000 ಮುಟ್ಟ ಪ್ಲಸ್ ಇತ್ತೆ, ಬುಧವಾರದಾನಿ 17,000 ಮುಟ್ಟ ಪ್ಲಸ್ ಕೋಡೆದ ದಿನ. ಅಂಚನೆ ಇನಿತ ದಿನ ಎಂಚೊಂಡೊಂದು ತೂಪು ನೆಡ್ದು ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪುಲೆ. ಅಂಚಂಡ ಇನಿತ ವಿಡಿಯೋನು ಸುರು ಮಲ್ಪುಗ. ಇತ್ತೆ ಅನ್ನ ಲೈವ್ ಮಲ್ತದಿ ಅಂತ ಇಪ್ಪೊಂದುಲ್ಲೆ 23,000 ಮುಟ್ಟ ಪ್ಲಸ್ ಉಂಡು. ಇತ್ತೆ ಎನ್ನ ಪೋರ್ಟ್ಫೋಲಿಯೋ 23,000 ಮುಟ್ಟ ಪ್ಲಸ್ ಉಂಡು. ಅಂಚಂಡ ನಮ್ಮ ಮಾರ್ಕೆಟ್ ಎಂಚೊಂಡು ಅಂದುಲ ತೂವನ್ಗ. ಅಂಚನೆ ಇನಿತ ಮಾರ್ಕೆಟ್ ತೂವರೆ ಪೋಪುಂಡ ಮಾರ್ಕೆಟ್ಲ ಇನಿ ಪ್ಲಸ್ ಡೇ ಉಂಡು. ಸೊ ಬ್ಯಾಂಕ್ ಆದಿಪ್ಪು, ಸೆನ್ಸೆಕ್ಸ್ ಆದಿಪ್ಪು, ನಿಫ್ಟಿ ಆದಿಪ್ಪು, ಪ್ರತಿ ಒಂಜಿಲ ಪ್ಲಸ್ ಪ್ಲಸ್ ಗ್ರೀನ್ ಗ್ರೀನ್ ಉಂಡು. ಅಂಚನೆ ಔಟ್ ಆಫ್ ಕಂಟ್ರಿದ ಮಾರ್ಕೆಟ್ ತೂವರೆ ಪೋಪುಂಡಲ್ಲ ಲಂಡನ್ಲ ಪ್ಲಸ್ ಉಂಡು, ಪ್ಯಾರಿಸ್ದಲ್ಲ ಪೂರಲ ಪ್ಲಸ್ ಡೇ ಉಂಡು. ಅಮೆರಿಕದ ತೂವರೆ ಪೋಪುಂಡ ಕೋಡೆ ಮೈನಸ್ ಇತ್ತುಂಡು ಒಂಚೂರು ಆತದಲ್ಲ ಮಲ್ಲದಲ್ಲ ನ್ಯೂಸ್ ಈಜಿ. ದಾಯೆ ಪಂಡ ಮಾತ ಕೊಡಿಡ್ಲ ಗ್ರೀನ್ ಗ್ರೀನ್ ಉಂಡು ಔಟ್ ಆಫ್ ಕಂಟ್ರಿಡ್ ಅವಡು ದಾಲ ನ್ಯೂಸ್ ಇಜ್ಜಿ. ಅಂಚನೆ ಇಂಡಿಯಾದ ಮಾರ್ಕೆಟ್ ಬಾರಿ ಬಾರಿ ಎಡ್ಡೆಡು ಉಂಡು ಇತ್ತೆ. ದಾಯೆ ಪಂಡ ರಾಕೆಟ್ದ ಈ ಸಂದರ್ಭಡು ನಮ್ಮ ಪೊಸತ್ತು ಪೂರ ಏರಿ ಇನ್ವೆಸ್ಟ್ಮೆಂಟ್ ಮಲ್ಪೆರ ಆಕ್ಲು ಒಂಚೂರು ಜಾಗ್ರತೆ ಆದಿಪ್ಪೊಡು. ದಾಯೆ ಪಂಡ ತೂಲೆ ಶೇರ್ ಮಾರ್ಕೆಟ್ ಏರ್ಲ ಕರೆಕ್ಟ್ ಶೇರ್ ಮಾರ್ಕೆಟ್ ಮೈನಸ್ಡ್ ಬರ್ಪುಂಡ ಪ್ಲಸ್ಡ್ ಬರ್ಪುಂಡ ಪನ್ಪುನೇನು ತೆರಿಯೊಂಡ್ರೆ ಸಾಧ್ಯ ಇಪ್ಪುಜಿ. ದಾಯೆ ಪಂಡ ಸಡನ್ಲಿ ಏನಂಡಲ ಒಂಜಿ ನ್ಯೂಸ್ ಬತ್ತಂದಾಂಡ ಔಟ್ ಆಫ್ ಕಂಟ್ರಿಡ್ ಅತನಂದ ನಮ್ಮ ದೇಶೋಡೆ ದಾದಂಡಲ ನ್ಯೂಸ್ ಬತ್ತಂದಾಂಡ ಮಾರ್ಕೆಟಿಗೆ ಇಷ್ಟ ಆಯ್ತಿಂದ ಸಡನ್ಲಿ ಮಾರ್ಕೆಟ್ ಬೂರ್ನು. ಮಾರ್ಕೆಟ್ ಬೂರ್ನು ಭಾರಿ ಸುಲಭ, ಆಂಡ ಮಾರ್ಕೆಟ್ ಮಿತ್ತು ಪೋಪುನು ಭಾರಿ ಬಂಗ. ಮಿತ್ತು ಪೋನಗ ಸ್ಲೋಲಿ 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 ಅದು ಮಿತ್ತು ಪೋಪುಂಡು. ತಿರ್ತು ಬೂರ್ನಾಗ ಒರೋನೇ ಮಾರ್ಕೆಟ್ ತಿರ್ತು ಬೂರ್ನು. ಇತ್ತೆ ಮಾತೆರ್ನಲ ಪೋರ್ಟ್ಫೋಲಿಯೋ ತೂವರೆ ಪೋಣುಂದಂಡ ಸ್ಟಡಿ ಮಲ್ತೊಂದು ಏರ್ ಮಾತ ಹೂಡಿಕೆ ಮಲ್ದೇರ ಅಕ್ಲೇನ ಪೋರ್ಟ್ಫೋಲಿಯೋ ತೂವರೆ ಪೋಣುಂದಂಡ ಇತ್ತೆ ಗ್ರೀನ್ ಗ್ರೀನ್ ಎಡೆ ಎಪ್ಪುಂಡು. ಸ್ಟಡಿ ಮಲ್ಪಂದೆ ಖಾಲಿ ನ್ಯೂಸ್ ತೂದು ಆತನ ಬೇತೆ ಏನೇನ ತೆರಿಯೊಂದು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ತಂದಂಡ ರೆಡ್ ಇಪ್ಪುನಂಚಿನ ಚಾನ್ಸಸ್ ಉಂಡು. ಜಾಗೃತೆ ಮುಲ್ಪ ದಾಯ ಮಲ್ಪೊಡು, ಸ್ಟಡಿ ಮಲ್ಪೊಡು. ನಮ್ಮ ಒವ್ವೇ ಒಂಜಿ ಶೇರ್ನ ಬೈ ಮಲ್ಪನಗ ಸ್ಟಡಿ ಮಲ್ಪೊಡು. ದಾಯ ಪನ್ಪುನು ಪಂಡಂದಾಂಡ ಒಂಜಿ ವೇಳೆ ಮಾರ್ಕೆಟ್ ಕ್ರ್ಯಾಶ್ ಆಂಡ ಪನಕ ಮಾರ್ಕೆಟ್ ಕ್ರ್ಯಾಶ್ ಆಯಿನಂಚಿನ ಪೊರ್ತುಡು ಒಂಜಿ ವೇಳೆ ಕಂಪನಿ ಮಿನಿ ಎಡ್ಡೆ ಇಜ್ಜಿಂದಂಡ ರಾಕೆಟ್ದ ಲೆಕ್ಕ ತಿರ್ತು ಬೂರ್ರೆ ಶುರು ಆಂಡಂಡ ಅವೇಳ್ದು ಬೊಕ ರೀಕವರ್ ಅವರೇ ಐಕ್ ಮಸ್ತ್ ಸಮಯ ತಾಗೊಂಡಿತ್ತ. ಮಲ್ಲ ಮಲ್ಲ ಕಂಪನಿಲ ಅಂಚಿನ ಹೊರ ತಿರ್ತು ಬೂರ್ನದಂಡ ಕೂಡ ಐತ ಲೆವೆಲ್ನು ಎತ್ತೊಡುಂದಾಂಡ ಐಕ್ ಮಸ್ತ್ ಸಮಯ ತಾಗುಡು. ಫೈನಲಿ ಕಂಪನಿ ಎಡ್ಡೆ ಎತ್ತಂದಾಂಡ 100% ಅವು ಕೂಡ ಆ ರೇಂಜಿನ ಎತ್ತದು ಐದು ಡಬಲ್ ರಿಟರ್ನ್ ಮಲ್ತು ಕೊರ್ಪುಂಡು. ಆಂಡ ಎಲ್ಲೆಲ್ಲಿ ಕಂಪನಿಲು ಅಂಚತ್ತೆ, ಎಲ್ಲೆಲ್ಲಿ ಕಂಪನಿಲು ಒಂಜಿ 10-20% ಬೂರ್ನುಂದಂಡ ಕೂಡ ಅವು 20% ರಿಕವರ್ ಅವರೆ ಆಂಡಂದಂಡ ನಿಕ್ಲೆ ನಾವು ಪುಣ್ಯ. ದಾಯೆ ಪಂಡ ಐಕ್ ಪನ್ಪುನ ಮಾರ್ಕೆಟ್ ರಿಸ್ಕ್ ಉಂಡು, ರಿಸ್ಕ್ ಉಂಡು, ರಿಸ್ಕ್ ಉಂಡು. ದಾಯೆ ಪಂಡಂದಾಂಡ ಕಂಪನಿದು ವಾವಾ ನಮೂನೆದ ಕಂಪನಿಲು ಉಲ್ಲ ಪನ್ಪುನ ತೆರಿಯೋಡು. ನಮಕ್ ಪೊಸ ಪೊಸತ್ತು ಬರ್ಪುನ ಶೇರ್ ಮಾರ್ಕೆಟ್ ಬರ್ಪುನಕ್ಲು ಏನ ಮಲ್ಪೆರ್, ಅಕ್ಲೆನ ಕಣ್ಣುಗು ತೋಜುನಂಚಿನ ಎಲ್ಲೆಲ್ಯ ಕಂಪನಿ. ದಾಯೆ ಪಂಡಂದಾಂಡ ಒಂಜಿ ವರ್ಷಡು 200% ರಿಟರ್ನ್ ಕೊಂಡು, ಒಂಜಿ ವರ್ಷಡು 300% ರಿಟರ್ನ್ ಕೊಂಡು. ಇಜಿಂಡ ಇನ್ಸ್ಟಾಗ್ರಾಮ್ ದಾದಿಪ್ಪು, ಅದನ್ನು ಕೆಲವು ಸೋಷಿಯಲ್ ಮೀಡಿಯಾಡ್ ಐತ ಬಗ್ಗೆ ಮಸ್ತ್ ನ್ಯೂಸ್ ನಂಗೆ ತೋಜೊಂದಿಪ್ಪುಂಡು. ಸೊ ನಮಕ್ಲ ಖುಷಿ ಆಪುಂಡು, ಉಂದೆಕ್ ಒಂಚೂರು ಹೂಡಿಕೆ ಮಲ್ಪುಗ ಪಂಡುದು ಇತ್ತಿನ ದುಡ್ಡುನು ಪೂರ ಪಾಡ್ದು ದುಡ್ಡುನು ಕಲೆವೊನ್ನಕ್ಲು ಮಸ್ತ್ ಜನ ಉಲ್ಲೆರ್. ಕೇಪಲ ಶೇರ್ ಮಾರ್ಕೆಟ್ ಎಡ್ಡೆಡ್ಡೆ ಕಂಪನಿಗೆ ಹೂಡಿಕೆ ಮಲ್ಪೊಡು. ನಮ್ಮ ಒಂಜಿ 1 ಲಕ್ಷ ನಿಕುಲು ಹೂಡಿಕೆ ಮಲ್ಪರ್ದಂಡ 75,000 ಎಡ್ಡೆ ಕಂಪನಿಡ್ ನಿಕುಲು ಹೂಡಿಕೆ ಮಲ್ಪೊಡು. ಬೊಕೊಂಜಿ 25,000 ಬೋಡುಂದಂಡ ನಿಕುಲು ರಿಸ್ಕ್ಡ್ ದೆತೊನೊಲಿ. ರಿಸ್ಕ್ ಪೋಡುಂದಂಡ 25,000 ಮಲ್ಲೆತ್, ಬಾಕಿದ 75,000 ಎಡ್ಡೆ ಕಂಪನಿಡೇ ನಿಕಲೆನ ಇಪ್ಪೊಡು ಪನ್ಪುನಂಚಿನ ಎನ್ನ ಒಂದು ಎನ್ನಲ ಇತ್ತ ದುಡ್ಡು ಅಂಚನೆ ಒಂಜಿ 75% ದುಡ್ಡು ಎನ್ನ ಎಡ್ಡೆಡ್ಡೆ ಕಂಪನಿ ಇಪ್ಪುನು, ಒಂಜಿ 25% ದುಡ್ಡು ಎನ್ನ ಸ್ಮಾಲ್ ಕ್ಯಾಪ್ ಆದಿಪ್ಪತ್ತು ಮಿಡ್ ಕ್ಯಾಪ್ ರಿಸ್ಕ್ ಕಂಪನಿಡ್ ಯಾನ ಹೂಡಿಕೆ ಮಲ್ತೆ. ದಾಯೆ ಪಂಡಂಡ ಯಾನ್ 75% ಹೂಡಿಕೆ ಮಲ್ತನೇಡ್ದಲ ಜಾಸ್ತಿ ಎನ್ಕ ಆ ಎಲ್ಯ ಕಂಪನಿಲು ಕೊರೊಂದುಲ್ಲ. ಎನ್ಕ ಎಲ್ಯ ಕಂಪನಿ ಜಾಸ್ತಿ ರಿಟರ್ನ್ ಕೊರೊಂದುಂಡು. ಅಂಚಂದು ನನ ಇತ್ತಿನ ದುಡ್ಡುನು ಪೂರ ಕೊನೊಂದು ಎಲ್ಯ ಕಂಪನಿಗೆ ಪಾಡ್ನತ್ ಪಾಡ್ನಗ ಅಂಚನೆ ನಮಡ 10 ರೂಪಾಯಿ ಇತ್ತಂದಾಂಡ 7 ರೂಪಾಯಿನ ನಮ್ಮ ಮಲ್ಲ ಕಂಪನಿಗೆ ಪಾಡೋಡು, ಎಡ್ಡೆ ಕಂಪನಿಗೆ. ಬೊಕ್ಕ ಒಂಜಿ 3 ರೂಪಾಯಿ ಮಲ್ಲೆತ್ತು ನಮ್ಮ ಎಲ್ಯ ಕಂಪನಿಗೆ ಪಾಡ್ಗ ಪೋಣುಂದಾಂಡ ಪೋಡು, ಬತ್ತಂದಾಂಡ ಬತ್ತಂಡು ಪನ್ಪುನಂಚಿನ ಥಿಂಕಿಂಗ್. ಅಪಗ ನಮಕೇನ ನಮ್ಮ ಪೋರ್ಟ್ಫೋಲಿಯೋ ಒಂಜಿ ಎವರೇಜ್ ಇಪ್ಪುಂಡು. ನಮಕ್ ಬ್ಯಾಂಕ್ಡ್ದು ಜಾಸ್ತಿ ರಿಟರ್ನ್ ತಿಪ್ಪುನಂಚಿನ ಒಂಜಿ ಅವಕಾಶ ನಂಗೆ ಮಾರ್ಕೆಟ್ ಮಲ್ತ್ ಕೊರ್ಪುಂಡು. ಸೊ ಅಂಚನೆ ಮಾರ್ಕೆಟನ್ನು ಪಂಡ್ರೆ ಆಪುಜಿ, ನನ ಈತೆಟೆ ಉಂತುನ ಮಾರ್ಕೆಟ್ ಅತ್ತು ಉಂದೆಡ್ದಲ ಮಿತ್ತು ಪೋಪುಂಡ ಪಂಡ್ರೆ ಆಪುಜಿ. ಒಂಜ ಉಂದೆಡ್ದು ಮಿತ್ತು ಪೋರೆಲ ಚಾನ್ಸಸ್ ಉಂಡು, ಒಂಜ ಉಂದೆಡ್ದು ತಿರ್ತು ಬರ್ಪುನಂಚಿನ ಚಾನ್ಸಸ್ ಉಂಡು. ಸೊ ಐಕೋಸ್ಕರ ಸ್ಟಡಿ ಮಲ್ತೊಂದು ತೆರಿಯೊಂದು ನಮ್ಮ ದುಡ್ಡು ಪಾಡೋಡು ಪನ್ಪುನಂಚಿನ ಮಾತೆರ್ನಲ ಒಂಜಿ ಅಡ್ವೈಸ್ ಒಂದು. ಇತ್ತೆ ತುಲೆ ನಮ್ಮ ಕೂಡ ನಮ್ಮ ಪೋರ್ಟ್ಫೋಲಿಯೋನು ತೂವೊಂದುಲ್ಲ, 23,000, 23,500ನು ಟಚ್ ಮಲ್ತೊಂದು ಉಂಡು. ಸೊ ಅಂಚಂಡ ನಮ್ಮ ಕುಡೊಂಜಿ ವೀಡಿಯೋಡು ತಿಕ್ಕಗ ಅದ ಮಟ್ಟ ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. ಅಂಚನೆ ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚನೆ ನಮ್ಮ ಫ್ರೆಂಡ್ ನಕ್ಲೆಗ್ ಮಾತೆರೆಗ್ಲ ತೆರಿಪಾಲೆ, ತುಳುಟು ಶೇರ್ ಮಾರ್ಕೆಟ್ದ ಬಗ್ಗೆ ವೀಡಿಯೋ ಮಲ್ತೊಂದುಲ್ಲೇರು ಪನ್ಪುನಂಚಿನ ಮಾಹಿತಿನ ತೆರಿಪಾಲೆ. ಅಂಚನೆ ಕುಡೊಂಜಿ ವೀಡಿಯೋಡು ತಿಕ್ಕಗ. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.